ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್ ಅಂತ.
ಹಾ, ಹೇಳ್ರಪ್ಪ, ಹೇಳ್ರು. ಏ ಏ, ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ ಇರಪ್ಪ. ಏನ ಸ್ವಲ್ಪ ಹಿಂಗ್.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಮ್ಮ ಇಡೀ ದೇಶದ ಭವಿಷ್ಯ ನಿಂತಿರೋದು ನಮ್ಮ ಕಾಲೇಜುಗಳಲ್ಲಿರೋ 3 ಬೆಂಚ್ಗಳ ಮೇಲೆ. ಈ ಮೊದಲನೇ ಬೆಂಚ್ನವ್ರು ಇದಾರಲ್ಲ, ಇವ್ರು ಚೆನ್ನಾಗಿ ಓದಿ ಪಾಸ್ ಮಾಡಿ ಡಾಕ್ಟರ್ಸು ಇಂಜಿನಿಯರ್ಸ್ ಆಗಿ AC ರೂಮ್ನಲ್ಲಿ ಕೂತಿರ್ತಾರೆ. ಜಪ್ಪಯ್ಯ ಅಂದ್ರು ಆ ಬದುಕಿನ ಹೊರಗೆ ಬರಲ್ಲ ಅವರು. ಈ ಎರಡನೇ ಬೆಂಚ್ನವರು ಪಾಪ PUCನೋ ಡಿಗ್ರಿನೋ ಅಗ್ರಿಗೇಟ್ನಲ್ಲಿ ಪಾಸ್ ಆಗಿ ಯಾವ್ದಾದ್ರು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಿ PUನೋ ಕ್ಲರ್ಕೋ ಪೊಲೀಸೋ ಇನ್ಸ್ಪೆಕ್ಟ್ರೋ ಆಗ್ತಾರೆ. ಈ ಮೂರನೇ ಬೆಂಚ್ನವ್ರೆ ಶತದಡ್ಡರು, ಯಾವುದಕ್ಕೂ ಪ್ರಯೋಜನ ಇಲ್ದಿರೋರು. ಗಲಾಟೆ ಮಾಡ್ಕೊಂಡು ದೊಂಬಿ ಮಾಡ್ಕೊಂಡು ಯಾವ್ದಾದ್ರು ಪೊಲಿಟಿಕಲ್ ಪಾರ್ಟಿ ಬಂದ್ರೆ ಸೇರ್ಕೊಂಡು ಪುಡಾರಿಗಳಾಗಿ ಕೊನೆಗೆ ರಾಜಕೀಯ ನಾಯಕರು ಆಗ್ಬಿಡ್ತಾರೆ. ಏನಾದ್ರೂ ತೊಂದರೆ ಅಂತ ಬಂದ್ರೆ ಈ ಡಾಕ್ಟರ್ಸು ಇಂಜಿನಿಯರ್ಸು ಪೊಲೀಸ್ ಹತ್ರ ಬರ್ತಾರೆ. ಇವ್ರನ್ನೆಲ್ಲಾರನ್ನೂ ಆಳೋದು ಶತದಡ್ಡ ರಾಜಕೀಯ ನಾಯಕರು. ಈಗ ನಮ್ಮ ದೇಶ ಯಾಗ್ರಿ ಉದ್ಧಾರ ಆಗುತ್ತೆ? ಹಲೋ, ಏನ್ ಮುಮ್ಮಂತ ಕೇಳ್ತಾ ಇದ್ದೀರಿ? ನಾನೇ ನಳದಮಯಂತಿ ಕಥೆ ಹೇಳ್ತಾ ಇದ್ದೀನ ಅಲ್ಲ ಶೇಕ್ಸ್ಪಿಯರ್ ನಾಟಕ ಮಾಡ್ತಾ ಇದ್ದೀನ? ನಿಮ್ಮ ಅಭಿಪ್ರಾಯ ಏನ್ ಹೇಳ್ರಿ?
बाप को भेज, तेरे बस की बात नहीं।
ಸದಸ್ಯರಿಗೆ ಬೆಳಗಿನ ವಂದನೆಗಳು. ಈ ಒಂದು ನಮ್ಮ ಚಿತ್ರದುರ್ಗದ ಬುರ್ಜಿನಟ್ಟಿ ಸಿಹಿನೀರು ಹೊಂಡದ ರಸ್ತೆಯಿಂದ ಹಾದು ಬಂದು ನಾವು ಈಗ ಇಲ್ಲಿ ಬೆಟ್ಟದ ಮೇಲ್ಗಡೆ ಈಶ್ವರನ ದೇವಸ್ಥಾನ ಇದೆ. ಆ ದೇವಸ್ಥಾನದ ಹಿಂಭಾಗ ಇಲ್ಲಿ ಕಲ್ಬಾಣ ಅಂತ ಇದೆ. ನಾವು ನಮ್ಮ ಚಿತ್ರದುರ್ಗದ ಬುರ್ಜಿನಟ್ಟಿಯಲ್ಲಿರುವ ಕೋರಿ ವಂಶಸ್ಥರು ಏಕಾದಶಿ ದಿನದಂದು ನಾವು ಇಲ್ಲಿ ನಮ್ಮ ಏನು ನಾವು ನಮ್ಮ ಹಿರಿಯರು ತೀರ್ಕೊಂಡು ಹೋಗಿರ್ತಾರೆ. ಅವರ ಸಮಾಧಿ ಹತ್ರ ಇರ್ತಕ್ಕಂಥ ಕಲ್ಲುಗಳು ತಂದು ಇದು ನಮ್ಮ ಹೆಸರು, ಇದು ನಮ್ಮ ತಾತಂದು, ಇದು ನಮ್ಮ ಅಜ್ಜಿದು ಅಂತೇಳಿ ಈ ತರ ನಾವು ಒಂದು ಗುರುತು ಮಾಡಿ ಇಲ್ಲಿ ನಾವು ಈ ಕಲ್ಲುಗಳನ್ನ ನೆಟ್ಟಿರ್ತೀವಿ. ಏಕಾದಶಿ ದಿನದಂದು ನಾವು ಇಲ್ಲಿ ಕಲ್ಬಾಣ ಅಂತೇಳಿ ಬಂದು ಹಣ್ಣಿನ ಫಲಾರ ಮತ್ತೆ ಎಲ್ಲ ಪೂಜೆ ಮಾಡಿ, ಎಲ್ಲ ಅಣ್ಣ ತಮ್ಮಗಳು ಬಂದು ಇಲ್ಲಿ ಪೂಜೆ ನೆರವೇರಿಸಿ, ಎಲ್ಲ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಪಾಲ್ಗುಣೇಶ್ವರ ದೇವಸ್ಥಾನಕ್ಕೆ ಅಲ್ಲೇ ಇಲ್ಲೇ ಮುಂದ್ಗಡೆನೆ ಇದೆ, ಇಲ್ಲಿ ಬಂದು ಇಲ್ಲಿ ಪೂಜೆ ನೆರವೇರಿಸ್ತೀವಿ.
ಕಲ್ಬಾಣ ಅಂದ್ರೆ ಏನು?
ಕಲ್ಬಾಣ ಅಂತಂದ್ರೆ ಅಲ್ಲಿಂದ ನಾವು ಕಲ್ಲು ತಂದು ಇಲ್ಲಿಗೆ ನೆಟ್ಟಿರ್ತೀವಿ.
ಸಮಾಧಿ ಹತ್ರ.
ಸಮಾಧಿಯಿಂದ.
ಮುಂದ್ಗಡೆ.
ಗುಡ್ಡ ಕಲ್ ತಂದು ಇಲ್ಲಿ ತಂದಿಟ್ಟಿರ್ತೀವಿ. ಅದಕ್ಕೆ ಅದೇ ಕಲ್ಬಾಣ ಅಂತ ಹೇಳಿ. ಪೂಜೆ ಮಾಡ್ತೀವಿ. ಏಕಾದಶಿ ದಿನದ ಏಕಾದಶಿ ಹಬ್ಬದಲ್ಲಿ ಬಂದು ಇಲ್ಲಿ ಉಂಡೆ, ಉರಕ್ಕಿ ಉಂಡೆ ಅಂತೇಳಿ ಮಾಡ್ತೀವಿ. ಮಾವಿನ ಹಣ್ಣು ಮತ್ತೆ ಇದು ಹಲಸಿನ ಹಣ್ಣು, ಎಲ್ಲಾ ತರ ಹಣ್ಣುಗಳನ್ನ ಇಲ್ಲಿಟ್ಟು ಪೂಜೆ ಮಾಡಿ ನಾವು ಫಲಾರ ಮಾಡ್ಕೊಂಡು ಈಶ್ವರನ ಫಲ್ಗುಣೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿ ಅಲ್ಲೆಲ್ಲರೂ ಪ್ರಸಾದ ಹಂಚ್ಬಿಟ್ಟು ತಿನ್ಕೊಂಡು ನಾವು ಆಮೇಲೆ ಅಲ್ಲಿ ಈಶ್ವರನ ಪೂಜೆ ಮಾಡ್ಕೊಂಡು ಮತ್ತೆ ನಾವು ವಾಪಸ್ ಹೋಗ್ತೀವಿ ಏಕಾದಶಿ ದಿನದಂದು.
ಹೌದು, ನಿಮಗೆ ಇದ್ರಾಗೆ ಯಾರ್ಯಾರ ಅಜ್ಜಿ, ಯಾರ ಅಜ್ಜ ಅಂತ ಏನಾದ್ರು ಗೊತ್ತಿದ್ಯಾ? ತಿಮ್ಮಜ್ಜ ಯಾರು, ನಾಗಜ್ಜ ಯಾರು?
ಎಲ್ಲ ನಮ್ಮ ಹಿರಿಯರು, ಎಲ್ಲ ಕೋರಿ ವಂಶಸ್ಥರು.
ಅಲ್ಲ, ಒಂದೊಂದ್ ಕಲ್ಲಿಗೆ ಏನಾರು ಹೆಸರು? ಇಲ್ಲ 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 ಇಲ್ಲ, ನಮ್ಮ ಸಮೃದ್ಧಿಗೂ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ.
ಇಲ್ಲೇ ಇರ್ತವೆ, ಇಲ್ಲೇ ಇರ್ತವೆ.
ತಡ್ರಿ ತಡ್ರಿ.
ಓಕೆ, ಎಲ್ರಿಗೂ ನಮಸ್ಕಾರ. ಸ್ಫೂರ್ತಿ ವಾಕರ್ಸ್ ಕ್ಲಬ್ನ ಎಲ್ಲ ನಮ್ಮ ಗೌರವಾಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಖಜಾಂಚಿ, ಆಮೇಲೆ ನಮ್ಮ ಕಾರ್ಯಕಾರಿ ಮಂಡಳಿಗೆಲ್ಲ ನನ್ನ ವೈಯಕ್ತಿಕ ಕಾರಣಗಳ ಪರವಾಗಿ ಸ್ಫೂರ್ತಿ ವಾಕರ್ಸ್ನ ಪರವಾಗಿ ಎಲ್ರಿಗೂ ಸ್ವಾಗತ ಸುಸ್ವಾಗತ ಬಯಸುತ್ತಾ, ಇವತ್ತು ನಮ್ಮ ಚಿತ್ರದುರ್ಗ ಕೋಟೆ ನಾಡಿನ ಪಕ್ಕದಲ್ಲಿರ್ತಕ್ಕಂಥ ನಮ್ಮ ಫಲ್ಗುಣೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ಸ್ಫೂರ್ತಿ ವಾಕರ್ಸ್ ಕ್ಲಬ್ನಿಂದ ಹಮ್ಮಿಕೊಂಡಿದ್ದೀವಿ. ಈ ಸ್ಫೂರ್ತಿ ವಾಕರ್ಸ್ ಕ್ಲಬ್ಗೆ ನಮ್ಮ 25-30 ಜನ ಸರ್ವ ಸದಸ್ಯರೆಲ್ಲ ಬಂದು ಕೈ ಜೋಡಿಸಿದ್ದೀರಿ. ನಿಮಗೆ ಸ್ಫೂರ್ತಿ ವಾಕರ್ಸ್ ಕ್ಲಬ್ನ <clears throat> ಪರವಾಗಿ ನಿಮ್ಗೆಲ್ರಿಗೂ ಸ್ವಾಗತ ಬಯಸುತ್ತಾ, ಸ್ನೇಹಿತರೆ, ಈ ಒಂದು ಐತಿಹಾಸಿಕ ದೇವಸ್ಥಾನಗಳು ನಮ್ಮ ಚಿತ್ರದುರ್ಗದಲ್ಲಿ ಇರ್ತಕ್ಕಂಥದ್ದು ಬಹಳ ವಿರಳ, ವಿಸ್ಮಯ. ಯಾಕೆಂತಂದ್ರೆ ನಮ್ಮ ಚಿತ್ರದುರ್ಗ ಕೋಟೆಯಲ್ಲಿ ಇರ್ತಕ್ಕಂಥ ಕೆಲವು ದೇವಸ್ಥಾನಗಳು, ಪ್ರೇಕ್ಷಣೀಯ ಸ್ಥಳಗಳು ನೋಡೋದಕ್ಕೆ ಬೇರೆ ಬೇರೆ ದೇಶ ವಿದೇಶ ಮತ್ತೆ <clears throat> ಬೇರೆ ಬೇರೆ ಜಿಲ್ಲಾ ಮತ್ತು ಬೇರೆ ಬೇರೆ ಕಡೆಯಿಂದ ಬರ್ತಕ್ಕಂಥ ಪ್ರೇಕ್ಷಣೀಯ ಕಡೆಗೆ ಇಂಥ ತೋರಿಸೋದಕ್ಕೆ ಬಹಳ ಅಚ್ಚುಮೆಚ್ಚಿನ ಒಂದು ಪ್ರೇಕ್ಷಣೀಯ ಸ್ಥಳಗಳು. ಈ ಒಂದು ವಿಷಯದಲ್ಲಿ ಇವತ್ತು ನಮ್ಮ ಸ್ಫೂರ್ತಿ ವಾಕರ್ಸ್ ಕ್ಲಬ್ನಿಂದ ನಾವೆಲ್ಲ ಸದಸ್ಯರನ್ನ ಒಳಗೊಂಡು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಿಮ್ಮೆಲ್ರಿಗೂ ಸಹಿತ ಮತ್ತೆ ಸ್ವಾಗತ ಬಯಸುತ್ತಾ, ಈಗ ಸುಮಾರು 6 ಗಂಟೆಯಿಂದನೂ ಸಹಿತ ಇಲ್ಲಿ ತನಕನೂ ಈ ಹಿಂದೆ ನಮಗಿನ್ನ ಮುಂಚೆ ಬಹಳಷ್ಟು ನಮ್ಮ ಬೇರೆ ಬೇರೆ ಸಂಘ ಸಂಸ್ಥೆಗಳು ಸಹಿತ ಬಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಇದ್ರಲ್ಲಿ ಒಂದು ಅನಿಸಿಕೆ ಏನಂತಂದ್ರೆ, ಹೋದ ವಾರನೇ ನಾವು ಮಾಡ್ಬೇಕಾಗಿತ್ತು, ಬಹಳ ಲೇಟ್ ಆಯ್ತು. ಪರವಾಗಿಲ್ಲ, ಜೊತೆಲಿ ಸಹಿತ ನಾವು ಮಾಡಿದ್ವಿ, ಅದ್ರಲ್ಲೂ ಸಹಿತ ಸ್ವಚ್ಛಂದವಾಗಿದೆ. ಈ ಸ್ವಚ್ಛಂದವಾಗಿರ್ತಕ್ಕಂಥದ್ದು ಕಾರಣ ನಮ್ಮ ಸಂಘ ಸಂಸ್ಥೆಗಳು ಸೇರಿ ಯಾವ ಬೇರೆ ಬೇರೆ ಸಂಘ ಸಂಸ್ಥೆಗಳು ಬಂದು ಗುರುಜಿಗಳು ಬರ್ತಾ ಇರೋದ್ರಿಂದ ಬಹಳ ಅಚ್ಚುಕಟ್ಟಾಗಿ ಪಾಲ್ಗುಣೇಶ್ವರ ದೇವಸ್ಥಾನ ಸ್ವಚ್ಛತೆ ಮಾಡಿದ್ದಾರೆ. ಅಲ್ಲಿಂದ ನಮ್ಮ ಬುರ್ಜನಟ್ಟಿಯಿಂದ ಬರ್ತಕ್ಕಂಥ ಬಹಳಷ್ಟು ಪ್ರೇಕ್ಷಣೀಯ ಸ್ಥಳಗಳಾಗಿರ್ತಕ್ಕಂಥ ಬುರ್ಜನಟ್ಟಿಯಿಂದ ಬರ್ತಕ್ಕಂಥ ನಮ್ಮ ಹಳ್ಳಿ ಜನ ಆಗಿರ್ಬೋದು, ದುರ್ಗದ ಜನ ಆಗಿರ್ಬೋದು, ಬೇರೆ ಬೇರೆ ಬರ್ತಕ್ಕಂಥ ಜನ ಆಗಿರ್ಬೋದು, ಬಹಳ ಸುಂದರವಾಗಿ ಸ್ವಚ್ಛವಾಗಿರ್ತಕ್ಕಂಥ ದೇವಸ್ಥಾನ. ಇದನ್ನ ಎಲ್ಲರೂ ಬಂದು ಕಾಪಾಡಬೇಕು. ಜೊತೆಲಿ ಈ ಸುತ್ತಮುತ್ತ ಪರಿಸರವನ್ನ, ನಮ್ಮ ಚಿತ್ರದುರ್ಗ ಪರಿಸರವನ್ನ ಬಹಳ ಅಚ್ಚುಕಟ್ಟಾಗಿ ಕಾಪಾಡಬೇಕು. ಜೊತೆಲಿ ನಮ್ಮ ಸಂಘ ಸಂಸ್ಥೆಗಳು ಸಹಿತ ಬಹಳಷ್ಟು ಆ ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ನಾವು ಸಹಿತ ಸ್ಫೂರ್ತಿ ವಾಕರ್ಸ್ ಕ್ಲಬ್ನಿಂದ ನಾವು ಕೈ ಜೋಡಿಸ್ಬಿಟ್ಟು ಈ ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ವಿ. ಈ ಒಂದು ವಿಷಯದಲ್ಲಿ ಭಾಗಿಯಾಗಿರ್ತಕ್ಕ ನಮ್ಮೆಲ್ಲ ಸ್ನೇಹಿತರಿಗೂ ಸಹಿತ ನನ್ನ <coughs> ಸ್ಫೂರ್ತಿ ವಾಕರ್ಸ್ ಕ್ಲಬ್ನಿಂದ ದೇವರ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ, ಅವ್ರ ಆರೋಗ್ಯ ಚೆನ್ನಾಗಿರ್ಲಿ, ಪಾಲ್ಗುಣೇಶ್ವರ ಅವ್ರಿಗೆ ಒಳ್ಳೆ ಆರೋಗ್ಯ ಕರುಣಿಸ್ಲಿ, ಅವರು ಚೆನ್ನಾಗಿಟ್ಟಿರ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ವಂದನೆಗಳು.
ಈ ಚಿತ್ರದುರ್ಗದ ಜನತೆಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ ಮಾಡೋದೇನೆಂದರೆ, ಈ ಪಾಲ್ಗುಣೇಶ್ವರ ದೇವಸ್ಥಾನಕ್ಕೆ ಈ ಸ್ಫೂರ್ತಿ ಕ್ಲಬ್ನವರು ಬಂದು ಇಲ್ಲೆಲ್ಲ ಭಾಳ ಹೆಲ್ಪ್ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ, ಸ್ವಚ್ಛತೆ ಮಾಡಿದ್ದಾರೆ. ಅವರಿಗೆ ವಂದನೆಗಳು. ಸದಾ ಹೀಗೆ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ಪಾಲ್ಗುಣೇಶ್ವರನ ನಾನು ಬೇಡ್ಕೊಂತೀನಿ. ನಿನ್ನೆ ಗುರೂಜಿ ಬಂದ್ಬಿಟ್ಟು, ಆನಂದ್ ಗುರೂಜಿ ಬಂದ್ಬಿಟ್ಟು ಎಲ್ಲ ಬಂದು ಸ್ವಾಮಿಗೆ ಅಭಿಷೇಕ ಮಾಡಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ನಿನ್ನೆ ಕಾರ್ಯಕ್ರಮ ಇತ್ತು. ಆದ್ದರಿಂದ ಇವರೆಲ್ಲ ಬಂದು ನನಗೆ ಭಾಳ ಸಹಾಯ ಮಾಡಿದ್ದಾರೆ. ಸ್ಫೂರ್ತಿ ಕ್ಲಬ್ನವರು ಚಂದ್ರವಳ್ಳಿ ಕಡೆಯಿಂದ ಬಂದಿದ್ದಾರೆ. ಇವರಿಗೆಲ್ಲ ವಂದನೆಗಳು. ನಿರಂತರ ಶಿವರಾತ್ರಿಗೆ ದಯವಿಟ್ಟು ಎಲ್ಲರೂ ಬರ್ರಿ, ಎಲ್ಲರೂ ಭಾಗವಹಿಸ್ಬೇಕಂತ ಬೇಡ್ಕೊಂತಿದ್ದೀನಿ.
ಇದ್ರ ಹಿನ್ನೆಲೆ ಹೇಳ್ರಿ.
ಇದ್ರ ಹಿನ್ನೆಲೆ ಬಹಳ ದೊಡ್ಡದೈತೆ, ಅದು ಹೇಳಕ್ ಏನಪ್ಪ ನನ್ಗೆಲ್ಲ. ಇವ್ರು ಹೇಳ್ತಾರೆ.
ಓಕೆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ದಿನ ಅನ್ಸುತ್ತೆ ನಮ್ಮ ಸ್ಫೂರ್ತಿ ವಾಕರ್ಸ್ ಕ್ಲಬ್ನ ಎಲ್ಲ ಸದಸ್ಯರಿಗೆ. ಯಾಕಂತ ಹೇಳಿದ್ರೆ ನಿನ್ನೆ ತಾನೇ ನಮ್ಮ ಚಿತ್ರದುರ್ಗ ಕೋಟೆ ನಾಡಿನ ಚಿತ್ರದುರ್ಗದಲ್ಲಿ ಪಾಲ್ಗುಣೇಶ್ವರ ದೇವಸ್ಥಾನದಲ್ಲಿ ಆನಂದ್ ಗುರೂಜಿಯವರು ಬಂದು ದೇವರಿಗೆ ಹಾಲಿನ ಅಭಿಷೇಕ ಮಾಡುವುದರ ಮೂಲಕ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ಚಿತ್ರದುರ್ಗ ಜನತೆಗೆ ತುಂಬಾ ಹೆಮ್ಮೆ ಆಗಿರ್ತಕ್ಕಂಥದ್ದು. ಸುಭಿಕ್ಷೆಯಾಗಿರ್ಲಿ, ಜನರು ಚೆನ್ನಾಗಿರ್ಲಿ ಅಂತೇಳಿ ಪಾಲ್ಗುಣೇಶ್ವರ ಎಲ್ರಿಗೂ ಕರುಣಿಸ್ಲಿ ಅಂತೇಳಿ ಆನಂದ್ ಗುರೂಜಿ ಅವರು ಬಂದ್ಬಿಟ್ಟು ಈ ಒಂದು ಹಾಲಿನ ಅಭಿಷೇಕ ಮಾಡಿ ಪೂಜೆ ಮಾಡಿರ್ತಕ್ಕಂಥದ್ದು. ಜೊತೆಯಲ್ಲಿ ಇವತ್ತು ನಾವು ಎಲ್ಲ ಸ್ಫೂರ್ತಿ ವಾಕರ್ಸ್ ಕ್ಲಬ್ನ ಒಂದು 25-30 ಜನ ಬಂದು ಬೆಳಿಗ್ಗೆ 6 ಗಂಟೆಯಿಂದನೂ ಬುರ್ಜನಟ್ಟಿ ಮೇಲು ಬುರ್ಜನಟ್ಟಿಯಿಂದ ಅದು
ಮೇಲ್ಭಾಗದಿಂದ.
ಸೀನೀರ್ವಂಡ ಗ್ರೌಂಡ್ನಿಂದಲೂ ಪಾಲ್ಗುಣೇಶ್ವರ ದೇವಸ್ಥಾನ ತನಕನೂ ಒಂದು ಕಸ ಕಡ್ಡಿ ಸ್ವಚ್ಛತೆ ಕಾಪಾಡಿರ್ತಕ್ಕಂಥದ್ದು ತುಂಬಾ ಹೆಮ್ಮೆ ಅನ್ಸುತ್ತೆ. ಈಗ ನಮ್ಮ ಚಿತ್ರದುರ್ಗ ಜನತೆಗೆ ಪಾಲ್ಗುಣೇಶ್ವರ ದೇವಸ್ಥಾನಕ್ಕೆ ಬಂದು ನೋಡ್ತಕ್ಕಂಥ ವಿಷಯ ಆಗಿರ್ಲಿ, ಅಕ್ಕಪಕ್ಕ ಇರ್ತಕ್ಕಂಥದ್ದು ರಸ್ತೆ ಆಗಿರ್ಲಿ, ಬಹಳ ಸುಂದರವಾಗಿ ಬಹಳ ಸ್ವಚ್ಛವಾಗಿದೆ. ಅದನ್ನ ಈ ಹಿಂದೆ ನಮಗಿನ ಮುಂಚೆ ಸ್ಫೂರ್ತಿ ವಾಕರ್ಸ್ ಕ್ಲಬ್ಗಿಂತ ಮುಂಚೆ ನಮ್ಮ ಚಿತ್ರದುರ್ಗದ ಎಲ್ಲ ಸಂಘ ಸಂಸ್ಥೆಗಳು ಬಂದ್ಬಿಟ್ಟು ಬಹಳಷ್ಟು ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ. ಅವ್ರಿಗೂ ಸಹಿತ ನಮ್ಮ ಪಾಲ್ಗುಣೇಶ್ವರ ದೇವರ ಕಡೆಯಿಂದ, ದೇವಸ್ಥಾನದ ಸಮಿತಿಯಿಂದನೂ ಸಹಿತ ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಸಹಿತ ದೇವರು ಎಲ್ಲ ಬಹಳಷ್ಟು ಅನುಕೂಲ ಮಾಡಿಕೊಡ್ಲಿ, ಅವ್ರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಡ್ಲಿ.
ಎಲ್ಲ ಯೂಟ್ಯೂಬ್
ಯಾಕಂತ ಹೇಳಿದ್ರೆ ಸ್ವಚ್ಛತೆ ಅಂತಕ್ಕಂಥದ್ದು ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಸ್ವಚ್ಛಂದವಾಗಿ ತುಂಬಾ ಸುಭಿಕ್ಷೆಯಾಗಿರ್ತೀವೋ ಅದೇ ರೀತಿ ನಮ್ಮ ಜನಗಳಿಗೂ ಸಹಿತ ದೇವರ ಅನುಗ್ರಹದಿಂದ ಸ್ವಚ್ಛಂದವಾಗಿರ್ತಕ್ಕಂಥದ್ದು, ಸ್ವಚ್ಛವಾಗಿರ್ತಕ್ಕಂಥದ್ದು ನಮ್ಮ ಕೆಲಸ ಖಂಡಿತ ನಾವು ಮಾಡಿದ್ವಿ. ನಾವು ಸ್ವಚ್ಛವಾಗಿರ್ತಕ್ಕಂಥ ಕೆಲಸ ಮಾಡಿದ್ವಿ ಅಂತ ಅಂದ್ಕೊಳ್ಳೋದಕ್ಕಿಂತ ಮುಂಚೆ ದೇವರ ಸನ್ನಿಧಾನದಲ್ಲಿ ಅಕ್ಕಪಕ್ಕ ಸ್ವಚ್ಛವಾಗಿ ಇಡ್ಲಿ ಅಂತೇಳಿ ಮೂರಿನ ಜನರ ನಮ್ಮ ಚಿತ್ರದುರ್ಗ ಜನತೆಯಲ್ಲಿ ಸಹಿತ ಕೇಳುತ್ತಾ, ಅವರು ಸ್ವಲ್ಪ ದೇವಸ್ಥಾನಕ್ಕೆ ಬರೋರು ಸಹಿತ ಅವರು ಸ್ವಚ್ಛವಾಗಿ ಕಾಪಾಡ್ಲಿ, ಸ್ವಚ್ಛತೆಯನ್ನು ಕಾಪಾಡ್ಲಿ ಅಂತ ಹೇಳ್ತಾ, ಈ ಒಂದು ವಿಷಯದಲ್ಲಿ ನಮಗೆ ಬಹಳಷ್ಟು ಸಹಕಾರ ಕೊಟ್ಟು ಆ ಸಹಕಾರ ಮುಖಾಂತರ ನಮ್ಮ ಯೂಟ್ಯೂಬ್ ಚಾನೆಲ್ ಗುರು ಅವರು ಹಾಗೂ ನಮ್ಮ ಅರ್ಚಕರು, ತಮ್ಮ ಹೆಸರು ಸ್ವಾಮಿ ಅವರು ಹಾಗೂ ಶ್ರೀಕಾಂತ್ ಅವರು ಬಹಳಷ್ಟು ಬಂದು ನಮ್ಮ ಜೊತೆಲಿ ಕೈ ಜೋಡಿಸ್ಬಿಟ್ಟು ಆ ಪಾಲ್ಗುಣೇಶ್ವರ ದೇವರು ಆಶೀರ್ವಾದ ನಾವೆಲ್ಲ ಚೆನ್ನಾಗಿರ್ಲಿ ಅಂತ ಕೇಳ್ತಾ, ಆಮೇಲೆ ಇಲ್ಲಿ ಬರ್ತಕ್ಕಂಥ ಜನಗಳಲ್ಲಿ ಒಂದು ಮನವಿ, ಯಾರೇ ಬರ್ಲಿ ಸಹಿತ ದೇವರ ಸನ್ನಿಧಾನಕ್ಕೆ ಬರ್ತಕ್ಕಂಥ ಆದಷ್ಟು ಕಸ ಕಡ್ಡಿ ಹಾಕದ ಹಾಗೆ, ಏನೇ ನೀವು ತಿನ್ನಕ್ ತಂದಿದ್ರು, ನೀರ್ ಕುಡಿಯಕ್ ತಂದಿದ್ರು ಕರೆಕ್ಟ್ ಆಗಿ ತಗೊಂಡ್ಬಿಟ್ಟು ಒಂದೇ ಕಡೆ ಆ ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು ಅಂತ ಹೇಳ್ತಾ, ಈ ದೇವಸ್ಥಾನ ಬರ್ತಕ್ಕಂಥ ಭಕ್ತಾದಿಗಳಲ್ಲಿ ನಾನು ಮನವಿ ಮಾಡ್ಕೊಳುತ್ತಾ, ಪಾಲ್ಗುಣೇಶ್ವರ ದೇವಸ್ಥಾನ ತುಂಬಾ ಸುಂದರ ಸ್ವಚ್ಛವಾಗಿದೆ. ಖಂಡಿತ ಬಂದು ನಮ್ಮ ಜನಗಳೆಲ್ಲ ನೋಡ್ಬೇಕು. ಬಹಳಷ್ಟು ಶಿವರಾತ್ರಿ ಹಬ್ಬಕ್ಕೆ ಇನ್ನ ಕೆಲವೇ ಮುಂದಿನ ವಾರ ಭಾನುವಾರ ದಯವಿಟ್ಟು ಎಲ್ಲರೂ ಬಂದು ಪೂಜೆ ಪುನಸ್ಕಾರ ಬಂದ್ಬಿಟ್ಟು ಆ ಒಂದು ದೇವರ ಕೃಪಾಶೀರ್ವಾದ ತಗೋಬೇಕು ಅಂತ ಹೇಳ್ತಾ, ಜೊತೆಯಲ್ಲಿ ನಮ್ಮ ಸ್ವಾಮಿ ಅರ್ಚಕರು ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ನಮ್ಮ ಗುರು ಅವರು ಶ್ರೀಕಾಂತ್ ಅವರು ಬಹಳಷ್ಟು ನಮ್ಮ ಜೊತೆಲಿ ಖಾತೆ ಕೊಟ್ಬಿಟ್ಟು ಮುರುಗೇಶ್ ಅವರು ಇದ್ದಾರೆ, ಅವ್ರಿಗೂ ಸಹಿತ ದೇವರ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ. ಜೊತೆಯಲ್ಲಿ ನಮ್ಮ ಸ್ಫೂರ್ತಿ ವಾಕರ್ಸ್ ಕ್ಲಬ್ನ ಎಲ್ಲ ಸದಸ್ಯರಿಗೂ ಸಹಿತ ನಾನು ವೈಯಕ್ತಿಕ ಕಾರಣಗಳ ಪರವಾಗಿ ಹಾಗೂ ದೇವರ ಸನ್ನಿಧಾನದ ಭಗವಂತನ ಸನ್ನಿಧಾನದಲ್ಲಿ ಇದ್ದೀವಿ. ಭಗವಂತ ನಿಮ್ಗೆಲ್ರಿಗೂ ಸಹಿತ ಒಳ್ಳೇದ್ ಮಾಡ್ಲಿ ಅಂತ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಸ್ವಾಮಿ.
ಹೇಳ ಹೇಳ್ರಿ. ಇದು ಪಾಲ್ಗುಣೇಶ್ವರ ದೇವಸ್ಥಾನ. ಇದು ಸುಮಾರು ಹಿಂದಿನ ಕಾಲದಿಂದ ಇದೆ. ಇದರ ಹಿನ್ನೆಲೆ ಏನಪ್ಪಾ ಅಂದ್ರೆ, ಹಿಂದೆ ಏನೇನೋ ಕತೆ ಹೇಳ್ತಾರೆ, ಅರ್ಜುನ ಬಂದಿದ್ದ ಇಲ್ಲಿ ಇದ್ ಮಾಡ್ದ, ಅದು ನನ್ಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ. ಬಟ್ ನಮ್ಮ ಈ ಪಾಲ್ಗುಣೇಶ್ವರ ಅಂತಂದ್ರೆ ಶ್ರಾವಣದಲ್ಲಿ ಬುರ್ದನಟ್ಟಿ ಆಗ್ಬೋದು, ಸಾವಂತನಟ್ಟಿ, ನೆಹರು ನಗರ, ಇನ್ನು ಕೆಲವು ಏರಿಯಾಗಳಿಂದ ಶ್ರಾವಣದಲ್ಲಿ ಮಾತ್ರ ಸುತ್ತಮುತ್ತ ಪ್ರದೇಶದಲ್ಲಿ ಶ್ರಾವಣದಲ್ಲಿ ಮಾತ್ರ ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಇಲ್ಲಿಂದ ಏಕನಾಥೇಶ್ವರಿ ದೇವಸ್ಥಾನ, ಬನಶಂಕರಿ ದೇವಸ್ಥಾನ, ಉಚ್ಚಂಗಿಲಮ್ಮ ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಶ್ರಾವಣದಲ್ಲಿ ವಾಡಿಕೆ. ನಮ್ಮ ಹಿಂದಿನ ನಮ್ಮ ಅಜ್ಜನ ಕಾಲದಿಂದನೂ ಈಗಿನ ಭಾಗದ ಜನರಿಗೆ ಒಂದು ವಾಡಿಕೆ. ಅದಾದ ನಂತರ ಮನೆ ಶನಿ ಪುರಾಣ ಇವು ಕಾರ್ಯಕ್ರಮ ಮಾಡ್ತಾರೆ. ಮತ್ತೆ ಶ್ರಾವಣ ಬಿಟ್ಟು ಬೇರೆ ಟೈಮಲ್ಲಿ ಇಲ್ಲಿ ಬರೋದು ಬಹಳ ಅಪರೂಪ, ಅಪರೂಪ ಅಂದ್ರೆ ಅಪರೂಪ. ಇದು ಈಗ ಇತ್ತೀಚೆಗೆ ಬಹಳ ಇದು ಮುಂಚೂಣಿಯಲ್ಲಿ ಎಲ್ಲ ಬುರ್ನಟ್ಟಿ ಯುವಕರು, ಇನ್ನ ಬೇರೆ ಸಂಘ ಸಂಸ್ಥೆಗಳು ಹಾಗೂ ಇದಕ್ಕೆ ಮುಖ್ಯವಾಗಿ ನಮ್ಮ ಮಾವರು ಸ್ವಾಮಿಯಣ್ಣ ಅಂತೇಳಿ ಹಾಗೂ ಮುರುಗೇಶಣ್ಣವರು, ಇವರು ಇದು ಇನ್ನ ಈಗೀಗ ಬಲಿ ಬಂದಿದೆ. ಇದು ಬರೋದ್ಕಿಂತ ಮುಂಚಿಂದಾನೇ ಇವರು ಪೂಜೆ ಬಹಳ ಇದರಿಂದ ಒಬ್ಬರೇ ಬಂದು ಸೇವೆ ಮಾಡ್ಕೊಂಡು ಹೋಗೋರು. ದೇವ್ರು ಈಗೂ ಅವ್ರಿಗೆ ಚೆನ್ನಾಗಿ ಇಟ್ಟಿದ್ದಾನೆ, ಮುಂದಿನ ಚೆನ್ನಾಗಿ ಇಡ್ಲಿ. ಅದೇ ರೀತಿ ಈಗ ಬಹಳ ಪ್ರಚಲಿತವಾಗಿ ಬಂದಿದೆ ಇದು. ರಾಜ್ಯ ಮಟ್ಟದಲ್ಲಿ ಕರ್ನಾಟಕಾದ್ಯಂತ ಗೊತ್ತಾಗ್ತಿದೆ. ಯಾವುದೇ ಒಂದು ರೀಲ್ಸ್ ತೆಗಿಲಿ, ಫೇಸ್ಬುಕ್ ತೆಗಿಲಿ, ಯೂಟ್ಯೂಬ್ ನೋಡ್ಲಿ, ಈಶ್ವರ ಪಾಲ್ಗುಣೇಶ್ವರ ಪಾಲ್ಗುಣೇಶ್ವರ. ಒಳ್ಳೆ ಶಿವರಾತ್ರಿ ಮುಂದ್ಗಡೆ ಬಹಳ ಶ್ರಮಪಟ್ಟು ಎಲ್ಲಾ ಸಂಘ ಸಂಸ್ಥೆಗಳು ಇಂತಾರೆ ಅಂತ ಹೇಳಕ್ ಬರಲ್ಲ, ಎಲ್ಲಾ ಸಂಘ ಸಂಸ್ಥೆಗಳು ಇದರಲ್ಲಿ ಹೆಚ್ಚಿನದಾಗಿ ಬುರ್ನಟ್ಟಿಯ ನಮ್ಮ ಸಂಘ ಸಂಸ್ಥೆಯವರು ಬಹಳ ಜನ ಸೇರ್ಕೊಂಡು ನಿನ್ನೆ ಆನಂದ್ ಗುರೂಜಿ ಅವ್ರನ್ನ ಕರೆಸಿ ಎಲ್ಲ ಮಹಿಳೆಯರು ಕುಂಭಮೇಳ ಅವು ಇವು ಕಾರ್ಯಕ್ರಮಗಳು, ಮತ್ತೆ ಆನಂದ್ ಗುರೂಜಿ ಅವರು ಹಾಲಿನ ಅಭಿಷೇಕ ಎಲ್ಲ ಮಾಡಿ ಬಹಳ ಚೆನ್ನಾಗ್ ಮಾಡಿದ್ದಾರೆ. ಈ ಒಂದು ಕನ್ಸು ಅನ್ಬೋದು. ಈ ರೀತಿ ಇಷ್ಟು ಪ್ರಚಲಿತಕ್ಕೆ ಸುಂದರವಾಗಿ ಕಾಣೋದಕ್ಕೆ ಎಲ್ಲ ಸಂಘ ಸಂಸ್ಥೆಗಳ ಕಾರಣ. ಅದು ನೋಡ್ಬಿಟ್ಟು ನಮಗೂ ಖುಷಿ ಆಗ್ಬಿಟ್ಟು ನಮ್ಮ ದೇವಸ್ಥಾನ ಸಮಿತಿಯವರು ಬಹಳ ಚೆನ್ನಾಗ್ ಮಾಡಿದ್ದಾರೆ. ಇನ್ನ ಇದು ಹೆಚ್ಚು ಹೆಚ್ಚು ಆಗ್ಲಿ. ಆ ವಿಚಾರ ನೋಡ್ಬಿಟ್ಟು ನಾವು ನಮ್ಮ ಸ್ಫೂರ್ತಿ ಕ್ಲಬ್ನ ವತಿಯಿಂದ ನಮ್ಮ ಅಧ್ಯಕ್ಷ ಹತ್ರ ಮಾತಾಡಿದಾಗ ಅಯ್ಯ ಆಯ್ತು ಹೋಗೋಣ ಅಂತೇಳಿ ಬಂದ್ರು. ಇದೇ ರೀತಿ ಇನ್ನ ಹೆಚ್ಚು ಹೆಚ್ಚು ಈಗ ಶಿವರಾತ್ರಿ ಇನ್ನ ಕೇವಲ ಇನ್ನೊಂದು ವಾರ ಇದೆ, 8 ದಿನ ಇದೆ. ಇಲ್ಲಿ ನೈಟು ಸರ್ ಜಾಗರಣೆ, ಪ್ರಸಾದ.
ಜಾಗರಣೆ ಇರುತ್ತೆ, 8 ದಿನನೂ ಪ್ರಸಾದ ಇರುತ್ತೆ, ಪೂಜೆ ಇರುತ್ತೆ.
8 ದಿನಾನು ನೋಡ್ರಿ, ಅಲ್ಲೇ ಮೊನ್ನೆ 6ನೇ ತಾರೀಕಿನ ದಿನ ಸ್ಟಾರ್ಟ್ ಆಗಿದೆ. ಶಿವರಾತ್ರಿ ಆಗೋ ತನಕ 8 ದಿನಾನು ಡೈಲಿ ಪೂಜೆ ಪ್ರಸಾದ ಹಮ್ಮಿಕೊಂಡಿದ್ದಾರೆ. ನಾಳೆ ಹೋಮ ಇದೆ ಅಂತೆ. ಅತಿ ಹೆಚ್ಚು ಈ ಶಿವರಾತ್ರಿಯಲ್ಲಿ ನಾವು ಚಂದ್ರವಳ್ಳಿ, ನೀಲಕಂಠೇಶ್ವರ, ಮತ್ತೆ ಚಿಕ್ಕಪೇಟೆಯಲ್ಲಿ ಪಾತಾಳಲಿಂಗೇಶ್ವರ, ಇನ್ನ ಕೆಲವು ಬೆಟ್ಟ ಅಲ್ಲೆಲ್ಲ ಹೋಗ್ತಾ ಇದ್ವಿ. ಇದನ್ನ ಮರ್ತೇ ಬಿಟ್ಟಿದ್ವಿ. ಇದೇ ವರ್ಷ ಶಿವರಾತ್ರಿಗೆ ಬಹಳ ಪ್ರಾರಂಭ ಮಾಡಿದ್ದಾರೆ, ಅದ್ದೂರಿಯಾಗಿ ಮಾಡಿದ್ದಾರೆ. ನಿನ್ನೆ ಆನಂದ್ ಗುರೂಜಿ ಅವ್ರು ಬಂದದ್ದು ಬಹಳ ಸಂತೋಷ ಆಯ್ತು. ಇಂಥ ಒಂದು ಸ್ಥಳಕ್ಕೆ ಅವ್ರನ್ನ ಗುರುತಿಸಿ ಅಂತರ್ನ ದೊಡ್ಡ ವ್ಯಕ್ತಿನ ಕರೆಸಿ ಈ ಒಂದು ಸ್ಥಳವನ್ನು ಪ್ರಚಲಿತ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಶಿವರಾತ್ರಿಗೆ ಬರೋಣ, ಎಲ್ಲ ಭಕ್ತಾದಿಗಳು ಕೈ ಜೋಡಿಸಿ ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ. ಇದು ದೇವಸ್ಥಾನ ವಿಶೇಷ ಅಂದ್ರೆ ಇದು ಪಶ್ಚಿಮ ಮುಖವಾಗಿದೆ, ಬಹಳ ಪಶ್ಚಿಮ ಅಭಿಮುಖವಾಗಿದೆ, ಬಹಳ ಪ್ರಸಿದ್ಧವಾದ ದೇವಸ್ಥಾನ. ಆದ್ರೂ ಇದನ್ನ ಎಲೆ ಮರೆ ಕಾಯ್ತಾರೆ, ಶ್ರಾವಣದಾಗ ಅಷ್ಟೇ ಗೊತ್ತಾಗ್ತಿತ್ತು. ಅಂಥದ್ರಲ್ಲಿ ಈಗ ಇಡೀ ರಾಜ್ಯಕ್ಕೆ ಗೊತ್ತಾಗಂಗಾಗಿದೆ. ಎಲ್ಲ ಜನಗಳು ನೋಡ್ತಾ ಇದ್ದಾರೆ, ಬೇರೆ ಬೇರೆ ಕಡೆಯಿಂದೆಲ್ಲ ಕೇಳ್ತಾ ಇದ್ದಾರೆ. ನಾವು ಯೂಟ್ಯೂಬ್ ಒಂದು ಯಾವ್ದಾದ್ರು ಸ್ಟೇಟಸ್ ಇಟ್ಟಾಗ, ಫೇಸ್ಬುಕ್ ಹಾಕಿದಾಗ ಎಲ್ಲೈತೆ ಎಲ್ಲೈತೆ ಅಂತ ಕೇಳ್ತಿದ್ದಾರೆ. ಹಂಗೆ ಇದು ಒಂದು ದುರ್ಗದರಿಗೆ ಬಹಳ ಜನಕ್ಕೆ ಗೊತ್ತಿಲ್ಲ, ಈಗ ಎಲ್ಲಾ ರಾಜ್ಯದರಿಗೂ ಗೊತ್ತಾಗಂಗಾತು. ಇದೇ ರೀತಿ ನಾವು ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ. ಸ್ವಾಮಿಯ ಆಶೀರ್ವಾದ ಎಲ್ಲರಿಗಿರ್ಲಿ. ಎಲ್ಲರಿಗೂ ಧನ್ಯವಾದಗಳು.
ಜೈ ಪಾಲ್ಗುಣೇಶ್ವರ.
ಜೈ ಪಾಲ್ಗುಣೇಶ್ವರ.
ನಮಸ್ಕಾರ ಫ್ರೆಂಡ್ಸ್, ಈ ದಿನ ಸ್ಫೂರ್ತಿ ಬಳಗದಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಎಸ್ಪೆಷಲಿ ಇದು ಬಂದು ಚಿತ್ರದುರ್ಗದ ಐತಿಹಾಸಿಕ ಸ್ಥಳವಾದ ಫಾಲ್ಗುಣೇಶ್ವರ ದೇವಸ್ಥಾನದ ದಾರಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮತ್ತು ಕೂಡ ದೇವಸ್ಥಾನದ ಸುತ್ತಮುತ್ತ ಇರುವ ಪ್ಲಾಸ್ಟಿಕ್ ತ್ಯಾಜ್ಯಗಳಿರ್ಬೋದು ಅಥವಾ ಇತರೆ ತ್ಯಾಜ್ಯಗಳನ್ನ ಸ್ವಚ್ಛಗೊಳಿಸಿ, ಇದು ಒಂದು ಪ್ರತಿಯೊಬ್ಬ ಯುವಕರಿಗೆ ಮತ್ತು ಸಮಾಜಕ್ಕೆ ಈ ಸ್ಫೂರ್ತಿ ಬಳಗ ಸ್ಫೂರ್ತಿಯಾಗಿದೆ. ಈ ಸ್ಫೂರ್ತಿ ಬಳಗದಿಂದ ಸ್ಫೂರ್ತಿ ಪಡೆದು ಪ್ರತಿಯೊಬ್ಬ ನಾಗರಿಕರು ಬಂದು ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡಬೇಕು ಫಸ್ಟು, ಆಮೇಲೆ ಸ್ವಚ್ಛತಾ ಕಾರ್ಯಕ್ರಮ ಇರುತ್ತೆ. ಸ್ವಚ್ಛತೆಯನ್ನು ಕಾಪಾಡಿದಲ್ಲಿ ಸ್ವಚ್ಛತೆಯೇ ದೇವರು ಅಂತ ಹೇಳ್ತಾರೆ. ಹಾಗಾಗಿ ಸ್ವಚ್ಛತೆಯನ್ನ ಕಾಪಾಡೋಣ, ಇಡೀ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಸಾರೋಣ. ಧನ್ಯವಾದಗಳು.